Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಬನ್ನಿ ಬನ್ನಿ ಸ್ನೇಹಿತರೆ.
ಗುರು ಗುರು ಗುರು, ಇವತ್ತು ಸಂಡೇ ಧಮಾಕ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂದ್ರೆ ಎರಡು ಮ್ಯಾಚ್ ಇದೆ, double header, crazy double header ಗುರು. ಯಾಕೆ ಅಂದ್ರೆ CSK versus RR, ಅದಾದ್ಮೇಲೆ ನಮ್ಮ RCB versus DC Chinnaswamy stadium ಅಲ್ಲಿ ಆಡ್ತಾರೆ. ಸೊ ಇವತ್ತು ಏನಪ್ಪಾ ಅಂತಂದ್ರೆ ನಮ್ಮ CSK ಇಲ್ಲ, ನಮ್ಮ CSK ಅಲ್ಲ, ನಮ್ಮ RCB ಗೆಲ್ಬೇಕು ಆ್ಯಂಡ್ CSK ಇವತ್ತು ಸೋಲ್ಬೇಕು. ಸೋತ್ರೆ ಏನು ಕ್ರೇಜಿ ಆಗಿರುತ್ತೆ ಅಂದ್ರೆ ಸಂಡೇ ಸ್ಪೆಷಲ್ ಸಂಡೇ ಆಗೋದ್ರಲ್ಲಿ ಅನುಮಾನನೇ ಇಲ್ಲ ಗುರು.
ಒಳ್ಳೆ ಚಾಣಾಕ್ಷ ರಾಕ್ಷಸಂತರ ಕಾಣ್ತಾ ಇದೆಯಾ.
ಗುರು, ಪ್ರಿವ್ಯೂಗೆ ಬರೋದಾದ್ರೆ RCB versus DC ನಮಗೆ ಅಡ್ವಾಂಟೇಜ್ ಇದೆ ಗುರು. ಯಾಕಪ್ಪ ಅಂತಂದ್ರೆ DC ಕಡೆ ರಿಷಬ್ ಪಂತ್ ಆಡ್ತಿಲ್ಲ. ಸೊ ಅವರು ಅವ್ರ ಕ್ಯಾಪ್ಟನ್ಶಿಪ್ಪು ಬಿಟ್ಬಿಟ್ಟು ಅಂದರೆ ಅವ್ರಿಗೆ ಸ್ಲೋ ಓವರ್ ರೇಟ್ ಹಾಕ್ಬಿಟ್ಟು ಬ್ಯಾನ್ ಮಾಡಿದ್ದಾರೆ. ಸೊ ಒಂದು ಮ್ಯಾಚ್ ಆಡ್ತಿಲ್ಲ, ಅದು ನಮ್ಮ RCB ಜೊತೆ ಆಡ್ತಿಲ್ಲ ಅನ್ನೋದೇ ಒಂದು ವರದಾನ ನಮಗೆ. ಯಾಕಪ್ಪ ಅಂದರೆ ಅವ್ರ ಕಡೆ ಅವ್ರ ಬ್ಯಾಟ್ ಸದ್ದು ಮಾಡಿಲ್ಲ ಅಷ್ಟೊಂದು, ಬಟ್ ಆದರೆ ಕ್ಯಾಪ್ಟನ್ಶಿಪ್ಪು ಈಸಿಯಾಗಿ ಮಾಡೋಕ್ಕಾಗಲ್ಲ. ಸೊ ಅವ್ರ ಜಾಗದಲ್ಲಿ ನೀವು ಅಕ್ಷರ್ ಪಟೇಲ್ನ ತಂದುಬಿಟ್ಟು ಅವ್ರಿಗೆ ಕ್ಯಾಪ್ಟನ್ಶಿಪ್ ಕೊಟ್ಟರೆ ಅದೊಂಥರ ಏನಂದರೆ ಬರ್ಡನ್ ಆಗಿಬಿಡುತ್ತೆ ಅಕ್ಷರ್ ಪಟೇಲ್ಗೆ. ಸೊ ಅದನ್ನು ಇವರು ಯಾವ ಥರ ನಿಭಾಯಿಸ್ತಾರೆ ಅದನ್ನು ನೋಡಬೇಕು. ಬಟ್ ಆದ್ರೂ ರಿಷಬ್ ಪಂತ್ ಇಲ್ಲದೆ ಇರೋದು ಒಂದು ವರದಾನ ನಮಗೆ. ಈ ಕಡೆ RCB point of view ಅಲ್ಲಿ ನೋಡೋದಾದ್ರೆ ಸೇಮ್ ಟೀಮ್ ಗುರು, ಏನು ಚೇಂಜಸ್ ಇಲ್ಲ. ಒಂದೇ ಒಂದು ಚೇಂಜಸ್ ಮಾಡಿದ್ರೆ ಮಾಡಬಹುದು, ಮ್ಯಾಕ್ಸ್ವೆಲ್ನ ತೊಗೊಂಡು ಬಂದ್ಬಿಟ್ಟು ಈ ಕಡೆ ವೈಶಾಖ್ ವಿಜಯಕುಮಾರ್ನ ಆಡ್ಸಿದ್ರೆ ಕ್ರೇಜಿಯಾಗಿರುತ್ತೆ. ಬಟ್ ಯಾಕಂದ್ರೆ ಗೆಲ್ಲೋ ಕುದುರೆ ಆಗಿರೋದ್ರಿಂದ ಇವರು ಚೇಂಜಸ್ ಮಾಡೋದು ಡೌಟೇ, ಜಾಸ್ತಿ ಚೇಂಜಸ್ ಮಾಡಲ್ಲ. ಮಾಡಿದ್ರೆ ಇದೊಂದಿಷ್ಟು ಚೇಂಜಸ್ ಮಾಡಬಹುದು
ಕೊನೆಯ ಕ್ಷಣದಲ್ಲಿ
ಆಗ್ಬೋದು, ಆಗಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ಗುರು. DC point of view ಅಲ್ಲಿ ನೋಡೋದಾದ್ರೆ ಆಬ್ವಿಯಸ್ಲಿ ಅಕ್ಷರ್ ಪಟೇಲ್ ಕ್ಯಾಪ್ಟನ್ ಇದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ರಿಷಬ್ ಪಂತ್ ಜಾಗದಲ್ಲಿ ಯಾರು ಬರ್ತಾರೆ ಅನ್ನೋದೇ ಒಂದು ಆಶ್ಚರ್ಯಚಕಿತ ಚಿಹ್ನೆ. ಯಾಕಪ್ಪ ಅಂತಂದ್ರೆ ಅವ್ರ ಜಾಗದಲ್ಲಿ ಇವರು ಪೃಥ್ವಿ ಶಾನ ತರ್ತಾರೋ ಅಥವಾ ಓಪನಿಂಗ್ ಸ್ಲಾಟು ಪೃಥ್ವಿ ಶಾ ಮತ್ತೆ JFM ನ ತಗೊಂಡ್ ಬಂದ್ಬಿಟ್ಟು ಅಭಿಷೇಕ್ ಬರೋಲ್ಲ ಅಂದರೆ ಒನ್ ಡೌನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇಲ್ಲ ಅಂದ್ರೆ ಅವ್ರ ಮೂರಲ್ಲೇ ಚೇಂಜಸ್ ಮಾಡ್ತಾರೆ. ಚೇಂಜಸ್ ಅಂದ್ರೆ ಸ್ಲಾಟ್ ಚೇಂಜಸ್ ಮಾಡ್ಬೋದು. ಓಪನಿಂಗ್ ಪಾರ್ಟ್ನರ್ ಓಪನಿಂಗ್ ಇವರು ಅಭಿಷೇಕ್ ಪೊರೆಲ್ ಅಂಡ್ JFM ಸಖತ್ತಾಗಿ ಆಡ್ತಿರೋದ್ರಿಂದ, ಲೆಫ್ಟ್ ರೈಟ್ ಕಾಂಬಿನೇಷನ್ ಆಗಿರೋದ್ರಿಂದ ಅವ್ರನ್ನ ಆಡಿಸ್ಬಿಟ್ಟು ಒನ್ ಡೌನ್ ಒನ್ ಅಂದರೆ ಲೈಕ್ ಒನ್ ನಾವು ವಿಕೆಟ್ ಆದಮೇಲೆ ಇವ್ರನ್ನ ಪೃಥ್ವಿ ಶಾನ ತರೋ ಒಂದು ಚಾನ್ಸಸ್ ಇರುತ್ತೆ ಅಂತ ನನ್ಗನ್ಸುತ್ತೆ. ಅದು ಬಿಟ್ಟರೆ ಬಾಲಿಂಗಲ್ಲಿ ಏನು ಚೇಂಜಸ್ ಇಲ್ಲ ಗುರು, ಕ್ರೇಜಿ ಬಾಲಿಂಗ್ ಇದೆ ಇವ್ರದ್ದು. ಕುಲ್ದೀಪ್ ಅಣ್ಣ ಅಂತೂ ಹೆವಿ ಫಾರ್ಮಲ್ಲಿ ಅವರೇ. ಕುಲ್ದೀಪ್ ಅಣ್ಣ ಆಯಿತು, ಅಕ್ಷರ್ ಪಟೇಲ್ ಆಯಿತು. ಅಕ್ಷರ್ ಪಟೇಲ್ ಸ್ವಲ್ಪ ಕ್ಯಾಪ್ಟನ್ಸಿ ಬರ್ಡನ್ ಇರೋದ್ರಿಂದ ಇವತ್ತು ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ಕುಲ್ದೀಪ್ ಅಣ್ಣ ಮೇಲೆ ಹೆವಿ ಅಂದರೆ ಒಂದು ಇದು ಇದೆ ಗುರು, ಆಡ್ತಾರೆ, ಒಂದು ಕ್ರೇಜಿಯಾಗಿ ಆಡ್ತಾರೆ ಅಂತ ಅವ್ರ ಮೇಲೆ ಭರವಸೆ ಅಂತೂ ಇದೆ. DC team ಮಾತ್ರ ಅಲ್ಟಿಮೇಟ್. ಅಂದರೆ ಬಾಲಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಕೇಳಲೇಬೇಡಿ. ಬ್ಯಾಟಿಂಗ್ ಡಿಪಾರ್ಟ್ಮೆಂಟಲ್ಲಿ JFM
ಇಂಥ ಕಠಿಣ ಪ್ರಸಂಗನ ನನ್ನ ಜೀವಮಾನದಲ್ಲೇ ನೋಡಿದ್ದಿಲ್ಲ. ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
ಅವ್ರ ವಿಕೆಟ್ ತೆಗೆದ್ರೆ ಮುಗ್ದೋಯ್ತು ಕತೆ ಅನ್ನೋ ಥರ. ಯಾಕಂದರೆ 50% ಅವರೇ ಹೊಡಿತಾರೆ ಗುರು. ಅದು ಹೆಂಗಂದ್ರೆ ಮೊಮೆಂಟಮ್ ತಂದು ಕೊಡ್ತಾರೆ ಟೀಮ್ಗೆ. ಸೊ 50% ಅವರಾದರೆ ಇನ್ನು 30 ಅಂದರೆ 25-30% ಬ್ಯಾಕ್ ಎಂಡಲ್ಲಿ ಹೊಡಿಯೋರು ಟ್ರಿಸ್ಟನ್ ಸ್ಟಬ್ಸ್ ಗುರು. ಏನು ಹೊಡಿತವ್ರೆ ಗುರು, ಒಬ್ಬೊಬ್ಬ ಲಾಸ್ಟ್ಗೆ ಒಂದು 3-4 ಓವರಲ್ಲಿ 30-40 ರನ್, ಅಂದರೆ 30-40 ಅಲ್ಲ, ಇನ್ನೂ ಜಾಸ್ತಿ ಬಾಲ್ಸ್ ಕೊಟ್ಟರೆ ಅವ್ರು ಜಾಸ್ತಿನೇ ಹೊಡಿಬೋದು. ಬಟ್ ಅಂದರೆ ಬ್ಯಾಕ್ ಎಂಡಲ್ಲಿ ಮಾತ್ರ ಸಖತ್ತಾಗಿ ಹೊಡಿತವ್ರೆ ಡೆತ್ ಓವರ್ಸಲ್ಲಿ. ಸೊ ಅವ್ರನ್ನ ನಾವು ಕಟ್ಟಕ್ಬೇಕು ಹೆಂಗಾದ್ರೂ ಮಾಡಿ. JFM and Stubbs ಅವರು ಇಬ್ಬರನ್ನ ಎಷ್ಟು ಬೇಗ ಕಟ್ಟಾಕ್ತೀವೋ, ಅಂದರೆ ಸ್ಟಬ್ಸು ಆಮೇಲೆ ಬರ್ತಾರೆ, ಇಲ್ಲ ಅಂತಿಲ್ಲ, ಬಟ್ ಡೆತ್ ಓವರಲ್ಲಿ ಅವ್ರನ್ನ ಕಟ್ಟಾಕ್ಬೇಕು, ಇಲ್ಲಿ ಪವರ್ ಪ್ಲೇಯಲ್ಲಿ JFMನ ಕಟ್ಟಾಕ್ಬೇಕು. ಹಂಗೆ ಹಾಕಿದ್ರೆ ಈಸಿ ವಿನ್ನು ಗುರು ನಮ್ಮದು. ಬೌಲಿಂಗ್ ಡಿಪಾರ್ಟ್ಮೆಂಟ್ ಬರೋದಾದ್ರೆ ಇಶಾಂತ್ ಶರ್ಮಾ ಆಡ್ತವ್ರೆ ಕ್ರೇಜಿಯಾಗಿ, ಮುಖೇಶ್ ಅಣ್ಣ ಅಂತ ಹೆವಿ ಫಾರ್ಮಲ್ಲಿ ಅವರೇ ಗುರು. ಸೊ ಕುಲ್ದೀಪ್ ಅಣ್ಣನ ಮೇಲೆ ಭರವಸೆ ಅಂತ ಇದ್ದಿದ್ದೆ. ಸೊ ಅವ್ರು ಮೂರು ಜನ ಸಕ್ಕದಾಗಿ ಆಗ್ತಿದ್ದಾರೆ. ಖಲೀಲ್ ಅಣ್ಣ ಲೆಫ್ಟ್ ಆರ್ಮು, ಅವ್ರು ಸ್ವಲ್ಪ ಸ್ವಿಂಗ್ ಏನಾದರೂ ಇದ್ರೆ ಕ್ರೇಜಿಯಾಗಿ ಸ್ವಿಂಗ್ ಮಾಡ್ತಾರೆ. ಸೊ ಕ್ರೇಜಿ ನೋಡೋಕ್ಕಂತೂ ಇದು ಅಂದರೆ ಒಂಥರ ರಿಷಬ್ ಪಂತ್ ಇಲ್ಲ ಅಂತ ಸ್ವಲ್ಪ ಡೌನ್ ಅನ್ಸ್ತಿರ್ಬೋದು DC. But ಆದರೆ ಇವರು ಸಖತ್ ಕ್ರೇಜಿ ಟೀಮ್ ಗುರು. ಯಾಕಪ್ಪ ಅಂದರೆ ಹೋದ ಮ್ಯಾಚು ಟೇಬಲ್ ಟಾಪರ್ RR ಇದ್ರಲ್ಲ, ಅಂದರೆ ಇವಾಗ ಸೆಕೆಂಡ್ ಅವರೇ, ಬಟ್ ಅವ್ರ ಜೊತೆ ಗೆದ್ಕೊಂಡು ಬಂದವ್ರೆ, ಫುಲ್ ಕಾನ್ಫಿಡೆನ್ಸ್ ಲೆವೆಲ್ ಹೈ ಆಗಿರುತ್ತೆ. ಆ್ಯಂಡ್ ಓನರ್ ಬೇರೆ ಹಿಂಗೆ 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 ಮಾಡು ಓನರ್, ಅವ್ರು ಫುಲ್ಲು ಇಂತೇಜಿಂದ ಬರ್ತಾರೆ ಇವತ್ತು. ಸೊ ಅವ್ರು ಹಿಂಗೆ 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 ಮಾಡಿದೆಲ್ಲ ಅದೆಲ್ಲ ಇಲ್ಲಿ RCB ಅಂದರೆ ಇಲ್ಲಿ ಚಿನ್ನಸ್ವಾಮಿಯಲ್ಲೆಲ್ಲ ಹಿಂಗೆ ಹಿಂಗೆ ಮಾಡೋಕೆ ನಡೆಯಲ್ಲ. ಹಿಂಗೆ ಹಿಂಗೆ ಮಾಡಿದ್ರೆ ಗೊತ್ತಲ್ಲ ನಮ್ಮ ಫ್ಯಾನ್ಸು
ಮೀಟರ್ ಬೇಕು, ಮೀಟರ್ ಮೀಟರ್.
ಗುರು. ಇಲ್ಲಿ ಬೌಲಿಂಗ್ ಬರೋದಾದ್ರೆ RCB bowling crazy ಆಗಿದೆ ಗುರು. ನಾವು ನೋಡಿರೋ ಬೌಲಿಂಗು ಇವಾಗ, ಅಂದರೆ ಮೊದಲು ನೋಡಿರೋ ಬೌಲಿಂಗು ಇವಾಗ ನೋಡಿರೋ ಬೌಲಿಂಗಿಗೂ ಅಜಗಜಾಂತರ ವ್ಯತ್ಯಾಸ. ಸೊ ಈ ಥರನೇ ಪರ್ಫಾರ್ಮೆನ್ಸ್ ಕೊಡ್ಲಿ ಇವತ್ತು ಸ್ವಪ್ನಿಲ್ ಸಿಂಗ್ ಅಣ್ಣ. ಇವತ್ತು ಹೆಂಗಾದ್ರೂ ಮಾಡಿ JFMನ ವಿಕೆಟ್ ತೆಗೆದ್ರೆ ಮಾತ್ರ ಅಲ್ಟಿಮೇಟ್ ಗುರು. ಅವ್ರು ನಮಗೆ ಹೇಳ್ತಿದ್ದನಲ್ಲ ಒಂಥರ ವಯಸ್ಸು 33 ಅವ್ರದ್ದು, ಬಟ್ ಅವ್ರು ನಮಗೆ ಧ್ರುವತಾರೆ ಆಗಿದ್ದಾರೆ. ಒಂದು ಎಲ್ಲ ಒಂದು ಫಸ್ಟ್ ಓವರಲ್ಲಿ ಕ್ರೇಜಿ ಆಗ ಬೌಲಿಂಗ್ ಮಾಡ್ತವ್ರೆ, ರನ್ಸೇ ಕೊಡ್ತಿಲ್ಲ ಗುರು. ಸೊ ಅವ್ರದ್ದೇನಾದ್ರೂ ಇವತ್ತು ನಡೀತು ಅಂದರೆ ಹಬ್ಬ ನಮಗೆ
ಚೆನ್ನಾಗಿ ಹೇಳಿದ್ರಿ.
ಗುರು. ಕ್ವಾಲಿಫಿಕೇಶನ್ ಸಿನಾರಿಯೋಸ್ ನೋಡೋದಾದ್ರೆ ಏನಿಲ್ಲ, ಸಿಂಪಲ್ ಕ್ಯಾಲ್ಕುಲೇಷನು. ನಾನು ಅಂಕಪಟ್ಟಿನ ನೋಡ್ತೀನಿ, ನೋಡ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ, ನೀಟಾಗಿ ಕೇಳ್ಬಿಡಿ, ಒಂದು 2-3 ನಿಮಿಷ ಅಷ್ಟೇ, ಮತ್ತಿನ್ನೇನಿಲ್ಲ. KKR qualified ಗುರು, ನಿನ್ನೆ ಕ್ರೇಜಿ ಆಗಿದ್ರು. ನಿನ್ನೆ ಅನ್ನೋಕ್ಕೇನು ಅದು ಮ್ಯಾಚ್ ಮುಗ್ದಿರೋದೇ 1 ಗಂಟೆ 12:30 ಅನ್ಸುತ್ತೆ. ಸೊ KKR crazy ಆಗಿದ್ರು, ಅವರಂತೂ ಟಾಪ್ ಟೇಬಲ್ ಅಂದರೆ ಟಾಪರ್ ಆಫ್ the table, ಅವ್ರನ್ನ ಮುಟ್ಟಕ್ಕೆ ಆಗಲ್ಲ ಗುರು ಇವಾಗ. ಯಾಕಂದರೆ GG ಅವರು ಎಲ್ಲರೂ ಒಂಥರ ಹೆಂಗೆ ಮಾಡಿಬಿಟ್ರೆ, ಬಜ್ಜಿ ಮಾಡಿಬಿಟ್ರೆ ಎಲ್ಲ ಟೀಮ್ನ. GG ಬಂದ್ಬಿಟ್ಟು ಎಲ್ಲ ಟೀಮ್ನ ಬಜ್ಜಿ ಮಾಡಿಬಿಟ್ರು. ಈ ಕಡೆ RR second ಇದ್ದಾರೆ. ಇವತ್ತೇನಾದರೂ CSK ಜೊತೆ ಗೆದ್ರೆ ಹಬ್ಬ ಅವ್ರಿಗಂತೂ, ಯಾಕಂದರೆ ಅವರು ಟೇಬಲ್ ಟಾಪರ್ ಥರನೇ ಇದ್ದಾರೆ. ಯಾಕಂದರೆ ಅವ್ರು ಇನ್ನೂ 3 ಮ್ಯಾಚ್ ಆಡಬೇಕು. So KKR and RR ಇವರಿಬ್ಬರ ಮಧ್ಯೆ ಹೆಂಗಾಗ್ತಿದೆ ಅಂದರೆ ಟೇಬಲ್ ಟಾಪರ್ ಯಾರು ಆಗ್ತಾರೆ ಅನ್ನೋ ಥರ ಒಂದು ಕಾಳಗ ನಡೀತಿದೆ. ಈ ಕಡೆ SRH ಅವ್ರು ಬಂದರೆ ಅವ್ರದ್ದು ಇನ್ನೂ 2 ಮ್ಯಾಚ್ ಇದೆ ಗುರು. ಸೊ ಅದೆಲ್ಲ ನಮಗೆ ಬೇಕಾಗಿಲ್ಲ. ಆ್ಯಕ್ಚುಲ್ ಸಿನಾರಿಯೋ ಬೇಕು ಅಂತಂದರೆ CSK, DC, LSG, RCB 4. GTನೂ ನಾನು ತಳ್ಳಾಕ್ತಿದ್ದೀನಿ, ಯಾಕಂದರೆ GT net run rate ಹಳ್ಳ ಹಿಡ್ದೋಗಿದೆ, -1.063 ಗುರು. ಅವರೆಲ್ಲ 200 200 ರನ್ ಎಲ್ಲ ಗೆಲ್ಲಬೇಕು, ಅದೆಲ್ಲ ಚಾನ್ಸೇ ಇಲ್ಲ. ಯಾಕಂದರೆ ಅವ್ರು ಆಡ್ತಿರೋದು KKR ಮತ್ತು ಇವರು SRH ಜೊತೆ ಆಡ್ತವ್ರೆ GT ಅವ್ರು ನೆಕ್ಸ್ಟ್ ಮ್ಯಾಚು. ಅಬ್ಬಬ್ಬ ಚಾನ್ಸೇ ಇಲ್ಲ ಅವ್ರದಂತೂ.
No way.
ಗುರು ಇವಾಗ CSK match ಇವತ್ತು ಯಾವ್ದಿದೆ ಅಂದರೆ ಯಾರ ಜೊತೆ ಇದೆ? ರಾಜಸ್ಥಾನ್ ಜೊತೆ. ಅದು ಏನು ಗೊತ್ತಾ, 3:30ಗಿದೆ ಮ್ಯಾಚು ಗುರು, ಚೆಪಾಕ್ ಸ್ಟೇಡಿಯಮಲ್ಲಿ 3:30ಗೆ. ಈ ಕಡೆ ಕ್ರೇಜಿ ಸ್ಪಿನ್ನರ್ಸು, ಆ ಕಡೆ crazy spinners. So spin department ನೋಡೋದಾದರೆ RR ಗೆಲ್ಲೋ ಚಾನ್ಸ್ ಜಾಸ್ತಿ ಇದೆ. ಬ್ಯಾಟಿಂಗ್ ಏನಾದರೂ ಪ್ಯಾರಡೈಸ್ ಕೊಟ್ಟರೆ ಬ್ಯಾಟಿಂಗ್ ಪ್ಯಾರಡೈಸ್ ಆಬ್ವಿಯಸ್ಲಿ ಕೊಡಲ್ಲ. ಅಂದರೆ ಇವಾಗ ಅಂದರೆ ಚೆನ್ನೈಯಲ್ಲಿ ಸಖತ್ತಾಗಿ ರನ್ಸ್ ಬರ್ತಿದೆ, ಬಟ್ ಆದರೂ ಬ್ಯಾಟಿಂಗ್ ಪ್ಯಾರಡೈಸ್ ಕೊಟ್ಟರು ಈ ಕಡೆ ಫಾರ್ಮಲ್ಲಿ ಇಲ್ಲ ಗುರು ಯಾರು. CSK ಕಡೆ. RR ಕಡೆ ಕ್ರೇಜಿ ಫಾರ್ಮಲ್ಲಿ ಅವರೇ. ಯಶಸ್ವಿ ಜೈಸ್ವಾಲ್ ಅಣ್ಣ ನಿಂತ್ರೆ ಗೊತ್ತಲ್ಲ, ಬಟ್ಲರು, ಜೈಸ್ವಾಲು, ಸಂಜು ಅಣ್ಣ ಅಂತೂ ಅಲ್ಟಿಮೇಟ್ ಸೀಸನ್ ಗುರು ಸಂಜು ಅಣ್ಣಂಗೆ. ಸೊ ರಾಜಸ್ಥಾನ್ ಜೊತೆ CSK ಗೆಲ್ಲೋದು ಡೌಟೇ. ಸೊ ನೋಡೋಣ ಅದೇನಾಗುತ್ತೆ ಅಂತ. ಅದಾದ್ಮೇಲೆ CSK obviously RCB ಜೊತೆ ಆಡ್ತಾರೆ. ಸೊ ಅದು ನಮಗೆ ಪ್ಲಸ್ ಪಾಯಿಂಟ್ ಗುರು. ಏನಾದರೂ ನಾ ಇವತ್ತು DC ಜೊತೆ ಗೆದ್ರೆ ಅದು ನಾಕ್ಔಟ್ ಮ್ಯಾಚ್ ಆಗುತ್ತೆ. ಇವತ್ತು RR ಗೆದ್ರೆ, ನಾವು ಗೆದ್ರೆ RCB versus CSK ಒಂದು ನಾಕ್ಔಟ್ ಮ್ಯಾಚ್ ಆಗುತ್ತೆ. ಅಂದರೆ ಅವು ಆ ಮ್ಯಾಚ್ ಗೆಲ್ಲೋರು ಸೀದಾ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಥರ ಆಗುತ್ತೆ. ಅದಾಗಬೇಕು ಅಂದರೆ ಪ್ರಾಬ್ಲಮ್ ಏನು ಇಲ್ಲಿ ಅಂತಂದರೆ DC problem. So ಇವತ್ತು ನಾವು DC ಜೊತೆ ಗೆದ್ರೆ ಪ್ರಾಬ್ಲಮ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ. DC versus LSG ಇದೆ ಗುರು. ಸೊ ಇದೊಂಥರ ಕ್ರೇಜಿ ಬಿಲ್ಡ್ ಆಗಿದೆ. ಹೆಂಗೆ ಬಿಲ್ಡ್ ಆಗಿದೆ ನನಗಂತೂ ಗೊತ್ತಿಲ್ಲ, ಬಟ್ ಯಾರು ಸ್ಕ್ರಿಪ್ಟ್ ಬರ್ದವರು ಏನೋ ಗೊತ್ತಿಲ್ಲ, ಬಟ್ ಅಲ್ಟಿಮೇಟ್ ಆಗಿದೆ ಗುರು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಯಾಕಪ್ಪ ಅಂದರೆ LSGದು ಇದೆ ಮ್ಯಾಚ್, 2 ಮ್ಯಾಚ್ ಇದೆ, ಡೆಲ್ಲಿ ಜೊತೆ ಮುಂಬೈ ಜೊತೆ. ಆಬ್ವಿಯಸ್ಲಿ ಮುಂಬೈ ಅವ್ರು ನಮಗೆ ಹೆವಿ ಹೆಲ್ಪ್ ಮಾಡ್ತವ್ರೆ, ಅಂದರೆ ಹೆಲ್ಪ್ ಮಾಡಿದ್ದಾರೆ ತುಂಬ. ಏನಂದರೆ ಅವ್ರು ಗೆದ್ರೆ ನಾವು ಒಳಗೆ ಹೋಗೋ ಥರ ಇದ್ರೆ ಅವರು ಎಲ್ಲ ಆಲ್ಮೋಸ್ಟ್ ಗೆದ್ದವ್ರೆ. ಸೊ LSG ಜೊತೆ ಅವ್ರೇನಾದರೂ ಗೆದ್ರೆ, ಈ ಕಡೆ ಡೆಲ್ಲಿ ವರ್ಸಸ್ LSG, Delhi ಗೆದ್ರೆ LSG ಹೊರಗಡೆನೆ ಫುಲ್ಲು. ಸೊ ಓವರ್ ಆಲ್ ಹೆಂಗಾಗುತ್ತೆ ಅಂದರೆ 4 team CSK, DC, LSG, RCB 7 matches ಗೆದ್ದಂಗೆ ಆಗುತ್ತೆ ಗುರು 14ರಲ್ಲಿ. ಸೊ 14 ಪಾಯಿಂಟ್ಸ್ಗೆ 4 ಟೀಮು ಟಚ್ ಆಗಿಬಿಡುತ್ತೆ. ಯಾವುದಪ್ಪ ಅಂದರೆ CSK, DC, LSG, RCB. ಇದರಲ್ಲಿ ನೆಟ್ ರನ್ ರೇಟ್ ಯಾವ್ದಿರುತ್ತೆ ಅದು ಕ್ರೇಜಿ ಗುರು. ನೆಟ್ ರನ್ ರೇಟ್ ಪ್ಲಸ್ ಆಗಿ ಹೆವಿ ಆಗಿರೋ ಟೀಮು ಅವ್ರು ಪ್ಲೇ ಆಫಿಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದರಲ್ಲಿ RCB ನೋಡಿದ್ರೆ +0.2, CSK ನೋಡಿದ್ರೆ +0.4. ಏನು ಅಷ್ಟೊಂದು ಅಜಗ +0.5 ಅಂದ್ಕೊಳ್ಳಿ, ಅಜಗಜಂತರ ವ್ಯತ್ಯಾಸ ಏನಿಲ್ಲ. ಅಂದರೆ ವ್ಯತ್ಯಾಸ ಇನ್ the sense ಇದೆ, ಬಟ್ ಅಂದರೆ ಇವರು 2 ಮ್ಯಾಚ್, ಅವರು 2 ಮ್ಯಾಚ್, ನಮ್ಮವ್ರು 2 ಮ್ಯಾಚ್ ಆಡಬೇಕಲ್ಲ. ನಮ್ಮವ್ರು 2 ಮ್ಯಾಚ್ ಗೆದ್ದರೆ ನಮ್ಮದು ನೆಟ್ ರನ್ ರೇಟ್ ಹೆಚ್ಚಿಗೆನೇ ಆಗುತ್ತೆ, ಕಮ್ಮಿ ಏನಾಗಲ್ವಲ್ಲ. ಈ ಕಡೆ CSK 1 match ಸೋತ್ರೆ ನೆಟ್ 1 ಮ್ಯಾಚ್ ಅಂದ 2 ಮ್ಯಾಚ್ ಸೋತ್ರು ನೆಟ್ ರನ್ ರೇಟ್ ಕಮ್ಮಿ ಆಗುತ್ತೆ. ಸೊ ಅದೆಲ್ಲ ಮ್ಯಾಟ್ರ್ ಆಗಲ್ಲ ಅನ್ಕೋತೀನಿ.
ಚಿಕ್ಕ ವಯಸ್ಸಿನಿಂದ ನಾವಿಬ್ರು ಜೊತೆಲೇ ಬೆಳೆದ್ವಿ, ಜೊತೆಲೇ ಇದೀವಿ. ಅಂಥ ಸಂದರ್ಭ ಬಂದ್ರೆ ಜೊತೆಲೇ ಸಾಯೋಣ.
ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ ಗುರು, KKR, RR ಅವ್ರ ಬಗ್ಗೆ ಮಾತಾಡೋಂಗಿಲ್ಲ, SRH ಮಾತಾಡೋಂಗಿಲ್ಲ. ಸೊ ಉಳಿದಿರೋ ಒಂದು ಪೊಸಿಷನ್ಗೆ DC, LSG, RCB ಮತ್ತು CSK 4 team ಹೊಡೆದಾಡ್ತಾ ಇದೆ. ನೋಡೋಣ ಏನಾಗುತ್ತೆ.
Where there is a will, There is a way.
ಅಬ್ಬಬ್ಬ ಗುರು, IPL first half ನೋಡಿ ಸೆಕೆಂಡ್ ಹಾಫಲ್ಲಿ ಈ ಥರ ಆಗುತ್ತೆ ಅಂತ ನಾನಂತೂ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಆ್ಯಂಡ್ RCB seriously ಈ ಥರ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಲಿಟ್ರಲಿ ಅನ್ಕೊಂಡಿರ್ಲಿಲ್ಲ ಗುರು. ಸೊ ಯಾವ ಲೆವೆಲಿಗೆ ಮೊಮೆಂಟಮ್ ಸಿಕ್ಕಿದೆ ಅಂದರೆ ಇವಾಗ ಚೆಚ್ಚಿ ಬಿಸಾಕ್ಬೇಕು DC ಅವ್ರನ್ನ. ಸೊ ಮಜಾ ಇರುತ್ತೆ ಇವತ್ತು ಮ್ಯಾಚು, ನೋಡೋಣ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತಂದರೆ, ಕೊಹ್ಲಿ ಕಾಕ ಏನಾದರೂ ಇವತ್ತು ಆಟ ಆಡಿದ್ರೆ ಕ್ರೇಜಿಯಾಗಿ ಮಿಂಚಿಂಗೋ ಮಿಂಚಿಂಗ್ ಇವತ್ತು ಹೊಡೆದ್ರೆ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಗುರು. ಆ್ಯಂಡ್ ಡೂಪ್ಲೆಸಿ ಮತ್ತು ವಿರಾಟ್ ಕೊಹ್ಲಿ ಆ್ಯಂಡ್ ಇವರು will Jacks ಇವ್ರ ಮೇಲೆ ತುಂಬ ಹೋಪ್ಸ್ ಅಂತೂ ಇದೆ. ಇವರು ಆಬ್ವಿಯಸ್ಲಿ ರಜತ್ ಅಣ್ಣ ಅಂತೂ ಗೊತ್ತಲ್ಲ, ಕುಲ್ದೀಪ್ ಅಣ್ಣಂಗೂ ಹೊಡಿಬೇಕು ಇವತ್ತು. ಕುಲ್ದೀಪು ಆ್ಯಂಡ್ ಇವರು ಮತ್ತು ಅಕ್ಷರ್ ಪಟೇಲ್ ಇಬ್ಬರನ್ನ ಸಂಭಾಳಿಸ್ಬೇಕಾಗಿರೋದು ಇವರು ನಮ್ಮ ರಜತ್ ಪತಿದಾರ್. ನೋಡೋಣ ಏನೇನಾಗುತ್ತೆ ಏನೇನಿಲ್ಲ ಅಂತ. ಬಟ್ ಮ್ಯಾಚಪ್ಸು ಸಖತ್ತಾಗಿದೆ, ಮ್ಯಾಚು ಫುಲ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೇರೆ ನಮ್ಮ ಫ್ಯಾನ್ಸು ಗೊತ್ತಲ್ಲ, ಏನೋ ಇಲ್ಲ ಅಂದ್ರೂ ಚೀರ್ತಾರೆ. ಇನ್ನು 4 6 ಎಲ್ಲ ಸುರಿಮಳೆ ಬಂತು ಅಂದರೆ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಮ್ಯಾಚು. ಸೊ JFMನ ಕಟಾಕಿ, ಸ್ಟಬ್ಸ್ನ ಕಟಾಕಿ, ಬ್ಯಾಟಿಂಗಲ್ಲಿ will Jacks and Rajat Patidar ಇವರೆಲ್ಲ ಟಾಪ್ 4 ಕ್ರೇಜಿಯಾಗಿ ಆಡ್ಬಿಟ್ಟು ಗೆಲ್ಲಿ ಅಂತ ಹಾರೈಸ್ತೀನಿ. ಸೊ ಇವತ್ತು ಮ್ಯಾಚ್ ಇರೋದ್ರಿಂದ ದೇವರೇ ಕಾಪಾಡಪ್ಪ ಅಂತ ಹೇಳ್ತಾ,
ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣ ಕಾಪಾಡಪ್ಪ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
That's it for the day. Bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.